ಓಂ ಶಾಂತಿ. ಇಂದಿನ ವಿಷಯವಾಗಿದೆ ಸಮಯವನ್ನು ಹೇಗೆ ಸದುಪಯೋಗ ಪಡಿಸಿಕೊಳ್ಳಬೇಕು. ಈ ಸಂಗಮ ಯುಗದ ಈ ಸಮಯ ಬಹಳ ಅಮೂಲ್ಯವಾಗಿದೆ. ಇಡೀ ಕಲ್ಪದಲ್ಲಿ ಒಮ್ಮೆ ಮಾತ್ರ ನಾವು ಭಗವಂತನಿಂದ ಸಂಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ಳುವ ಪುರುಷಾರ್ಥ ಮಾಡಿ ಉನ್ನತವಾದ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಸಮಯ ಇದಾಗಿದೆ, ಈ ಸಂಗಮ ಯುಗವಾಗಿದೆ. ಹಾಗಾಗಿ ಒಂದೊಂದು ಕ್ಷಣ ಎಷ್ಟು ಅಮೂಲ್ಯವಾಗಿದೆ. ಒಂದು ವೇಳೆ ನಾವು ಸಮಯವನ್ನು ಸದುಪಯೋಗ ಪಡಿಸಿಕೊಂಡರೆ ನಮ್ಮ ಜೀವನವೇ ಧನ್ಯವಾಗುತ್ತದೆ. ಸದುಪಯೋಗವನ್ನು ಮಾಡಿಕೊಳ್ಳದೆ ಹಾಳು ಮಾಡಿಕೊಂಡರೆ ಬಹಳಷ್ಟು ನಷ್ಟ ಉಂಟಾಗುತ್ತದೆ. ವ್ಯಕ್ತಿಯು ಸಾಮಾನ್ಯವಾಗಿ ಯಾವುದೇ ಕೆಲಸ ಮಾಡುವಾಗ ಇದರಿಂದಾಗುವ ಲಾಭವೇನು, ನಷ್ಟವೇನು ಎಂಬುದನ್ನು ನೋಡುತ್ತಾನೆ ಅಲ್ಲವೇ? ಇದನ್ನೇ ನಾವು ನಿರ್ಣಯವೆಂದು ಕರೆಯುತ್ತೇವೆ. ನಿರ್ಣಯದಲ್ಲಿ ಮೈನಸ್ ಮತ್ತು ಪ್ಲಸ್ ಬಗ್ಗೆ ವಿಚಾರ ಮಾಡಲಾಗುತ್ತದೆ. ಸಂಗಮದ ಒಂದು ಸೆಕೆಂಡ್, ಒಂದು ನಿಮಿಷವನ್ನು ವ್ಯರ್ಥವಾಗಿ ಕಳೆಯುವುದರಿಂದ ಎಷ್ಟೊಂದು ದೊಡ್ಡ ನಷ್ಟ ಉಂಟಾಗುತ್ತದೆ. ಮತ್ತು ಇದು ಪುನರಾವರ್ತನೆ ಸಹ ಆಗುತ್ತದೆ. ಅಂದರೆ ಮತ್ತೆ ಮತ್ತೆ ಆಗುವ ನಷ್ಟವಾಗಿದೆ. ಒಮ್ಮೆ ಕಳೆದುಕೊಂಡು ಮುಂದೆ ಸರಿಪಡಿಸಿಕೊಳ್ಳುತ್ತೇವೆಂದರೆ ಆಗುವುದಿಲ್ಲ. ಪ್ರತಿಯೊಂದು ಕಲ್ಪದಲ್ಲಿಯೂ ಇದು ಕಳೆದುಕೊಳ್ಳಬೇಕಾಗುತ್ತದೆ. ಭಗವಂತನ ಸಂಘ ದೊರೆತಿದೆ. ಅವನು ಶಿಕ್ಷಕನಾಗಿ ಬಂದಿದ್ದಾನೆ, ಸದ್ಗುರುವೂ ಆಗಿ ಸಿಕ್ಕಿದ್ದಾನೆ. ಆ ಪಾರಲೌಕಿಕ ತಂದೆ ನಮಗೆ ಪಾರಲೌಕಿಕ ಆಸ್ತಿಯನ್ನು ನೀಡಲು ಬಂದಿದ್ದಾರೆ. ಎಷ್ಟೊಂದು ಪ್ರೀತಿಯಿಂದ ಅವರು ನಮಗೆ ಮಾರ್ಗದರ್ಶನ ಮಾಡುತ್ತಾರೆ. ಈ ಸಮಯವನ್ನು ನಾವು ಹಾಳು ಮಾಡಿಕೊಂಡರೆ ಏನೇನಾಗುತ್ತದೆ ಅಲ್ಲವಾ? ಈ ಸಮಯವನ್ನು ನಾವು ಹಾಳು ಮಾಡಿಕೊಂಡರೆ ಏನನ್ನುತ್ತಾರೆ? ಈಗ ನಾವು ಯಾವ ವಿಷಯಗಳಲ್ಲಿ ನಮ್ಮ ಸಮಯವನ್ನು ಹಾಳು ಮಾಡಿಕೊಳ್ಳುತ್ತೇವೆ ಮತ್ತು ಅವುಗಳಿಂದ ಮುಕ್ತರಾಗಲು ಯಾವ ಯುಕ್ತಿಗಳನ್ನು ನಮ್ಮದಾಗಿಸಬೇಕೆಂಬುದರ ಬಗ್ಗೆ ಒಂದು ಸ್ವಲ್ಪ ಗಮನವನ್ನು ಕೊಡೋಣ. ಪ್ರಭಾವ ಮತ್ತು ಉದಾಸೀನತೆಯಿಂದ ಬಹಳ ದೂರವಿರಬೇಕಾಗಿದೆ. ಪ್ರಭಾವ ಅಂದರೆ ಇಂಪ್ರೆಷನ್ ಮತ್ತು ಖಿನ್ನತೆ, ಉದಾಸೀನತೆ ಅಂದರೆ ಡಿಪ್ರೆಷನ್, ಇವುಗಳಿಂದ ನಾವು ಬಹಳ ದೂರವಿರಬೇಕಾಗಿದೆ. ಖಿನ್ನತೆಯು ವಿಶ್ವದ ಅತಿ ದೊಡ್ಡ ರೋಗವಾಗಿದೆ.
ಅಂದರೆ ಡಿಪ್ರೆಷನ್. ಅನೇಕ ಜನರು ಅನೇಕ ಬಾರಿ ಈ ಡಿಪ್ರೆಷನ್ಗೆ ಒಳಗಾಗುತ್ತಾರೆ, ಖಿನ್ನತೆಗೆ ಒಳಗಾಗುತ್ತಾರೆ. ಈಗ ನೋಡಿದರೆ ಸರಿ ಇರುತ್ತಾರೆ, ಖುಷಿಯಾಗಿರುತ್ತಾರೆ, ಆದರೆ ಸ್ವಲ್ಪ ಸಮಯದ ನಂತರ ನೋಡಿದಾಗ ಡಿಪ್ರೆಷನ್ಗೆ ಒಳಗಾಗಿರುತ್ತಾರೆ. ಬಾರಿ ಬಾರಿ ಈ ರೀತಿ ಆಗುತ್ತದೆ. ಅದಕ್ಕೆ ಅನೇಕ ಕಾರಣಗಳಿವೆ. ನಾನು ಯಾವ ಕೆಲಸಕ್ಕೂ ಬಾರದವನು, ನಾನು ವ್ಯರ್ಥ ಮನುಷ್ಯ ಎಂದು ವಿಚಾರ ಮಾಡುತ್ತಾರೆ. ಇನ್ನೊಬ್ಬರು ಮುಂದೆ ಹೋಗುವುದನ್ನು ನೋಡುತ್ತಾರೆ. ಅವನ ಗುಣಗಾನವಾಗುತ್ತಿದೆ, ಅವನಿಗೆ ಲಾಭವಾಗುತ್ತಿದೆ, ನಾನು ಏನೂ ಮಾಡುತ್ತಿಲ್ಲ, ನಾನು ಯಾವುದೇ ಕೆಲಸಕ್ಕೆ ಬಾರದ ವ್ಯಕ್ತಿ ಎಂದು ಗೊಣಗುಡುತ್ತಾ ನನ್ನಂಥ ನಿರುಪಯೋಗಿ ಯಾರೂ ಇಲ್ಲ ಎಂದು ಹೇಳಿಕೊಳ್ಳುತ್ತಾನೆ. ಸಾಮಾನ್ಯವಾಗಿ ಈ ಉರ್ದುವಿನಲ್ಲಿ ಪತ್ರ ಬರೆಯುವಾಗ ನಾಚೀಸ್ ಕೆಲಸಕ್ಕೆ ಬಾರದ ವ್ಯಕ್ತಿ ಎಂದು ಬರೆಯುತ್ತಿದ್ದರು. ನಾಚೀಸ್ ಅಂದರೆ ಕೆಲಸಕ್ಕೆ ಬಾರದ. ಆ ಸಮಯದಲ್ಲಿ ಒಂದು ಸಂಪ್ರದಾಯವಿತ್ತು. ಜನರು ತಮ್ಮನ್ನು ತಾವು ನಾಚೀಸ್ ಎಂದು ಬರೆದುಕೊಳ್ಳುತ್ತಿದ್ದರು. ನಾಚೀಸ್ ಎಂದರೆ ನಾನು ಏನೂ ಇಲ್ಲ, ನಾನು ಏನೂ ಅಲ್ಲ, ದಾಸರ ದಾಸ, ಕಾಲಿನ ಧೂಳು. ಅನೇಕ ಜನರು ಇದೇ ರೀತಿ ಅನುಭವ ಮಾಡಿಕೊಳ್ಳುತ್ತಾರೆ. ಅನೇಕ ಜನರು ಈ ರೀತಿ ಹೇಳುವುದು ಅಥವಾ ಬರೆಯುವುದು ನಮ್ರತೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಕೆಲವು ಜನರು ಇದೇ ರೀತಿಯ ಅದನ್ನು ಅನುಭವವನ್ನು ಮಾಡಿಕೊಳ್ಳುತ್ತಾರೆ. ಓ, ನಾನು ಯಾವುದೇ ಕೆಲಸಕ್ಕೆ ಬಾರದ ವ್ಯಕ್ತಿ, ನಾನು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುತ್ತಿಲ್ಲ, ನಾನು ಏನೂ ಇಲ್ಲ, ನಾನು ದಾಸನಾಗಿದ್ದೇನೆ ಅನ್ನೋ ಅವರು ಅದನ್ನು ಅನುಭವವನ್ನು ಮಾಡುತ್ತಾರೆ. ಇಂತಹ ನಿಕೃಷ್ಟ ಭಾವನೆಯಲ್ಲಿ ತೇಲಿ ಹೋಗಿಬಿಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನಾವು ಸೋಲುವುದಕ್ಕೆ ಕಾರಣವೇನೆಂದರೆ ನಮ್ಮನ್ನು ನಾವು ಕೆಲಸಕ್ಕೆ ಬಾರದವರು ಎಂದು ತಿಳಿದುಕೊಂಡಿದ್ದು. ಹೇ ದೇವರೇ, ನೀನು ಕೃಪೆ ತೋರು, ನಮ್ಮನ್ನು ಮುಕ್ತಗೊಳಿಸು, ನಾವು ನೀಚರು, ಪಾಪಿಗಳು, ಈ ರೀತಿಯಾಗಿ ತಮಗೆ ತಾವೇ ನಿಂದನೆ ಮಾಡಿಕೊಳ್ಳುತ್ತಾರೆ. ಇದು ಹೀನ ಭಾವನೆಯ ಅನುಭವವಾಗಿದೆ, ಆತ್ಮವಿಶ್ವಾಸದ ಕೊರತೆಯಾಗಿದೆ. ಈ ಸಂಗಮ ಯುಗದಲ್ಲಿ ಇದು ಉಲ್ಟಾ ಆಗಿದೆ. ಭಗವಂತನು ಬಂದು, ಮಧುರ ಮಕ್ಕಳೇ, ನೀವು ಇಷ್ಟ ದೇವತೆಗಳು, ನಿಮ್ಮ ಭಕ್ತರು ನಿಮ್ಮನ್ನು ಕರೆಯುತ್ತಿದ್ದಾರೆ, ಕೂಗುತ್ತಿದ್ದಾರೆ, ಅವರ ಧ್ವನಿ ಕೇಳುತ್ತಿಲ್ಲವೇ ಅಂತ ನಮಗೆ ಪರಮಾತ್ಮ ತಂದೆಯು ಭಗವಂತನು ಹೇಳುತ್ತಾರೆ. ಓ ಶಾಂತಿದೇವ, ಶಾಂತಿದೇವ ಎಂದು ಕೂಗುತ್ತಿದ್ದಾರೆ ಅಂತ ಭಗವಂತನು ಹೇಳುತ್ತಾರೆ. ನೀವೇ ಅವರಿಗೆ ಶಾಂತಿಯನ್ನು ನೀಡಿದ್ದೀರಿ ಎಂದು ಶಿವತಂದೆ ಹೇಳುತ್ತಿದ್ದಾರೆ. ಭೂತಕಾಲದಲ್ಲಿ ನಡೆದಿದ್ದು ಮತ್ತು ಭವಿಷ್ಯವು ಪುನರಾವರ್ತನೆಯಾಗುವುದನ್ನು ಭಗವಂತ ಹೇಳುತ್ತಾರೆ. ಅಂದರೆ ಪಾಸ್ಟಲ್ಲಿ ಏನು ನಡೆದಿದೆಯೋ ಅದೇ ಈಗ ಫ್ಯೂಚರಲ್ಲಿ ನಡೆಯುತ್ತದೆ. ಅದನ್ನು ನಮಗೆ ಪರಮಾತ್ಮ ತಂದೆಯು ತಿಳಿಸಿಕೊಡುತ್ತಾರೆ. ಈ ಭೂತಕಾಲವೇ ಪುನರಾವರ್ತನೆ ಆಗುತ್ತದೆ. ಆದ್ದರಿಂದ ಭೂತವು ಭವಿಷ್ಯವಾಗುತ್ತದೆ ಎಂದು ಹೇಳುತ್ತಾರೆ. ಅಂದರೆ ಪಾಸ್ಟ್ ಈಗ ಫ್ಯೂಚರ್ ಆಗುತ್ತದೆ ಎಂದು, ಫ್ಯೂಚರಲ್ಲಿ ಬರುತ್ತದೆ ಎಂದು ಹೇಳುತ್ತಾರೆ. ಚಕ್ರದ ರಹಸ್ಯವನ್ನು ಶಿವತಂದೆ ನಮಗೆ ತಿಳಿಸುತ್ತಾರೆ. ನೀವು ಮೊದಲು ಏನಾಗಿದ್ದೀರಿ? ನೀವೇ ಸೃಷ್ಟಿಯ ಆಧಾರ ಮೂರ್ತಿಗಳು, ಉದ್ಧಾರ ಮೂರ್ತಿಗಳು. ಶಿವತಂದೆ ಮತ್ತೊಮ್ಮೆ ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ಜಾಗೃತ ಮಾಡುತ್ತಾರೆ, ಅದನ್ನು ಬೆಳೆಸುತ್ತಾರೆ, ಆತ್ಮವಿಶ್ವಾಸವನ್ನು ಬೆಳೆಸುತ್ತಾರೆ. ಆದರೆ ನಾವು ಯಾವುದೇ ಒಂದು ಸಮಸ್ಯೆ ಬಂದಾಗ, ಪರಿಸ್ಥಿತಿ ಬಂದಾಗ ನಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳುತ್ತೇವೆ. ಆತ್ಮವಿಶ್ವಾಸವನ್ನು ನಿರಂತರವಾಗಿ ಇಟ್ಟುಕೊಳ್ಳಬೇಕು. ಆತ್ಮವಿಶ್ವಾಸವೆಂದರೆ ಆತ್ಮದಲ್ಲಿ ನಂಬಿಕೆ ಅಥವಾ ನಾನು ಆತ್ಮನಾಗಿದ್ದೇನೆ ಎಂಬುದರಲ್ಲಿ ವಿಶ್ವಾಸ. ನಾನು ಆತ್ಮನಾಗಿದ್ದೇನೆ ಎಂಬುದು ನೆನಪಿಗೆ ಬಂದರೆ ತಂದೆಯಾದ ಪರಮಾತ್ಮನ ನೆನಪು ಅವಶ್ಯವಾಗಿ ಬರುತ್ತದೆ. ಈ ವಿಶ್ವಾಸವಿದ್ದಾಗ ಸರಿಯಾಗಿರುತ್ತೇವೆ. ಮರೆತಾಗ ಯಾವ ಪರಿಣಾಮ ಉಂಟಾಗುತ್ತದೆ? ನಿರಾಶೆ, ಉದಾಸರಾಗುತ್ತೇವೆ. ನಿರಾಶೆ ಏಕೆ ಆಗುತ್ತದೆ? ಏಕೆಂದರೆ ನಾವು ಆತ್ಮರು, ಬಿಂದು ರೂಪ ಎಂಬುದು ಮರೆತು ಹೋಗುತ್ತದೆ. ಆದ್ದರಿಂದ ಶಿವತಂದೆ ಹೇಳುತ್ತಾರೆ, ಮಕ್ಕಳೇ ನಿರಾಶರಾಗಬೇಡಿ, ಹತಾಶರಾಗಬೇಡಿ. ಮಗುವು ದುಃಖಿಯಾದಾಗ, ಲೌಕಿಕದಲ್ಲಿ ಮಗು ದುಃಖಿಯಾದಾಗ ಅಳಲು ಪ್ರಾರಂಭಿಸುತ್ತದೆ. ಆಗ ತಂದೆ ತಾಯಂದಿರು ಹೇಳುತ್ತಾರಲ್ವ, ನೀನು ನನ್ನ ಮುದ್ದು ಮಗು, ನೋಡು ನಮಗೆ ಎಷ್ಟೊಂದು ಆಸ್ತಿ ಇದೆ, ನೀನೇ ನನ್ನ ವಾರಸುದಾರ, ಈ ವಸ್ತುಗಳೆಲ್ಲವೂ ನಿನ್ನವೇ, ಈ ಎಲ್ಲ ವಸ್ತುಗಳು ನಿನ್ನವು ಎನ್ನುತ್ತಾ ಆ ಮಗುವಿಗೆ ಎಲ್ಲವನ್ನು ನೆನಪು ಮಾಡಿಸಿ ಅದನ್ನು ಖುಷಿ ಪಡುತ್ತಾರೆ. ಶಿವತಂದೆ ಸಹ ನಾವು ಮಕ್ಕಳು ಏನಾಗಿದ್ದೇವೆ, ನಮಗೆ ಯಾವ ಆಸ್ತಿ ಅವರಿಂದ ಸಿಗುತ್ತಿದೆ ಎಂಬುದನ್ನು ತಿಳಿಸುತ್ತಿದ್ದಾರೆ.
ಒಬ್ಬ ವ್ಯಕ್ತಿ ತನ್ನ ಸಂಪತ್ತನ್ನು ಲಾಕರ್ನಲ್ಲಿ ಬಂದ್ ಮಾಡಿ ಇಟ್ಟರೆ ಅದನ್ನು ನೋಡದೇ ಇದ್ದರೆ ಮರೆತು ಹೋಗುತ್ತಾನೆ. ಅವನು ಬಾರಿ ಬಾರಿಗೆ ತಿಜೋರಿಯನ್ನು ತೆರೆದು ನೋಡಿದರೆ ಖುಷಿಯಾಗುತ್ತದೆ. ಮತ್ತು ನನ್ನ ಹತ್ತಿರ ಇಷ್ಟೊಂದು ಧನ ಸಂಪತ್ತು, ಮುತ್ತು ಮುತ್ತು ರತ್ನಗಳಿವೆ ಎಂಬ ನಶೆ ಇರುತ್ತದೆ. ಪರಮಾತ್ಮ ತಂದೆಯು ನಮ್ಮ ಹತ್ತಿರ ಏನೆಲ್ಲ ಖಜಾನೆಗಳಿವೆ ಎಂಬುದನ್ನು ನಮಗೆ ನೆನಪು ಮಾಡಿಕೊಡುತ್ತಾರೆ. ನಾವು ಖಿನ್ನತೆಗೆ ಒಳಗಾಗುವ ಅವಶ್ಯಕತೆ ಇಲ್ಲ, ಏಕೆಂದರೆ ನಾವು ಈಶ್ವರೀಯ ಸಂತಾನರು, ಪರಮಾತ್ಮನ ಮಕ್ಕಳು. ನಮಗೆ ಖಿನ್ನತೆ ಹೇಗೆ ಆಗಲು ಸಾಧ್ಯ ಅಲ್ವಾ? ನಾವು ಡಿಪ್ರೆಷನ್ಗೆ ಹೇಗೆ ಹೋಗಲು ಸಾಧ್ಯ? ನೆಪೋಲಿಯನ್ ಅಸಾಧ್ಯ ಎಂಬ ಶಬ್ದವು ನನ್ನ ಶಬ್ದಕೋಶದಲ್ಲಿ ಇಲ್ಲ, ಇದು ಮೂರ್ಖರ ಶಬ್ದಕೋಶದಲ್ಲಿ ಇರುತ್ತದೆ ಎಂದು ಹೇಳುತ್ತಿದ್ದನಂತೆ. ನೆಪೋಲಿಯನ್ ಹೇಳ್ತಾ ಇದ್ದನಂತೆ, ಅಸಾಧ್ಯ ಅನ್ನುವ ಒಂದು ಶಬ್ದ ಎಂಬ ಶಬ್ದವು ನನ್ನ ಡಿಕ್ಷನರಿಯಲ್ಲಿಯೇ ಇಲ್ಲ, ಇದು ಮೂರ್ಖರ ಡಿಕ್ಷನರಿಯಲ್ಲಿ ಇರ್ತದೆ ಎಂದು ಹೇಳುತ್ತಿದ್ದನಂತೆ. ಇದೇ ರೀತಿ ಈ ಖಿನ್ನತೆಯಂತಹ ಶಬ್ದಗಳು ಜ್ಞಾನಿಗಳ ಶಬ್ದಕೋಶದಲ್ಲಿ ಇರದೆ ಅಜ್ಞಾನಿಗಳ ಶಬ್ದಕೋಶದಲ್ಲಿ ಇರುತ್ತದೆ. ಖಿನ್ನತೆಯ ಕಾರಣದಿಂದ ಈರ್ಷೆಯೂ ಸಹ ಉಂಟಾಗುತ್ತದೆ. ಯಾರನ್ನಾದರೂ ನೋಡಿ, ಇವನು ನನ್ನೊಂದಿಗೆ ಓದಿದ್ದನು, ಏನಿದ್ದವನು, ಅವನು ಹೇಗಿದ್ದವನು, ಹೇಗಾಗಿದ್ದಾನೆ, ನಾನು ಇದ್ದಲ್ಲಿಯೇ ಇದ್ದೇನೆ ಎಂಬ ವಿಚಾರ ಬಂದಾಗ ವ್ಯಕ್ತಿಯು ಖಿನ್ನತೆಗೆ ಒಳಗಾಗುತ್ತಾನೆ. ಆದರೆ ಶಿವತಂದೆ ಏನು ಹೇಳುತ್ತಾರೆ? ನಿಮ್ಮನ್ನು ನೋಡಿಕೊಳ್ಳಿ, ನಿಮ್ಮನ್ನು ನೀವು ನೋಡಿಕೊಳ್ಳಿ, ಇತರರನ್ನು ನೋಡಬೇಡಿ. ನಾವು ಮಮ್ಮ ಮತ್ತು ಬಾಬರವರನ್ನು ಅನುಕರಿಸಬೇಕಾಗಿದೆ. ನಾವು ಇತರರ ಅನುಯಾಯಿಗಳಲ್ಲ. ಪ್ರತಿಯೊಬ್ಬರದು ಈ ಡ್ರಾಮಾದಲ್ಲಿ ಏನಾಗಿದೆ, ತಮ್ಮದೇ ಆದ ಪಾತ್ರವಿದೆ, ತಮ್ಮದೇ ಆದ ಭಾಗ್ಯವೂ ಇದೆ, ತಮ್ಮದೇ ಆದ ಅದೃಷ್ಟವೂ ಇದೆ. ಇದು ವಿವಿಧತೆಯ ಡ್ರಾಮಾವಾಗಿದೆ. ಒಬ್ಬರಿಗೊಬ್ಬರು ಹೋಲುವುದಿಲ್ಲ. ಆದ್ದರಿಂದ ನಾವು ಯಾರಿಗೂ ಹೆದರಬಾರದು ಮತ್ತು ಯಾರನ್ನು ಕೂಡ ಹೆದರಿಸಬಾರದು. ಶಿವತಂದೆ ಹೇಳುತ್ತಾರೆ, ಮಕ್ಕಳೇ ರೇಸ್ ಮಾಡಿ, ಸ್ಪರ್ಧೆ ಮಾಡಿ.
ಆದರೆ ಈರ್ಷೆ ಮಾಡಬೇಡಿ. ನಾವು ಈರ್ಷೆ ಮಾಡಿದರೆ ಅಂದರೆ ಈರ್ಷೆ ಮಾಡುವುದನ್ನು ಪ್ರಾರಂಭಿಸಿದರೆ ಅದರ ಅಗ್ನಿಯಲ್ಲಿ ನಾವೇ ಸುಡುತ್ತಿರುತ್ತೇವೆ. ಆಗ ಖಿನ್ನತೆಗೆ ಒಳಗಾಗುತ್ತೇವೆ. ಈರ್ಷೆ ಮಾಡ್ತಾ ಮಾಡ್ತಾ ಆ ಅಗ್ನಿಯಲ್ಲಿ ನಾವೇ ಸುಟ್ಟು ಕೊನೆಗೇನಾಗ್ತೀವಿ? ಡಿಪ್ರೆಷನ್ಗೆ ಒಳಗಾಗುತ್ತೇವೆ. ಇಂತಹ ಮಾತುಗಳನ್ನು ನಾವು ಬಿಡಬೇಕಾಗಿದೆ, ತ್ಯಜಿಸಬೇಕು. ಒಂದು ಇಚ್ಛೆ ಪೂರ್ಣವಾದರೆ ಇನ್ನೊಂದು ಇಚ್ಛೆ ಉತ್ಪನ್ನವಾಗುತ್ತದೆ. ಹಾಗೆಯೇ ಎರಡನೇ ಇಚ್ಛೆ ಪೂರ್ಣವಾದರೆ ಮೂರನೇ ಇಚ್ಛೆ ಪ್ರಾರಂಭವಾಗುತ್ತದೆ. ಇಚ್ಛೆಗಳಿಗೆ ಅಂತ್ಯವಿಲ್ಲ. ಯಾರೋ ಒಬ್ಬರು ಹೇಳಿದ್ದಾರೆ, ಪ್ರಪಂಚದಲ್ಲಿ ಇರುವ ಸಮುದ್ರದಷ್ಟು ಮತ್ತು ಅವುಗಳ ದಡದಲ್ಲಿ ಇರುವ ಮರಳಿನ ಕಣದಷ್ಟು ಮನುಷ್ಯನ ಇಚ್ಛೆಗಳಿವೆ. ಇವೆಲ್ಲವುಗಳು ಪೂರ್ಣವಾದರೂ ಅವನ ಇಚ್ಛೆಗಳು ಪೂರ್ಣವಾಗುವುದಿಲ್ಲ. ಏಕೆಂದರೆ ಮತ್ತೆ ಹೊಸ ಇಚ್ಛೆಗಳು ಉತ್ಪನ್ನವಾಗುತ್ತವೆ. ಮನುಷ್ಯನ ಇಚ್ಛೆಗಳು ಪೂರ್ಣವಾಗುವುದಿಲ್ಲ. ಎಷ್ಟೊಂದು ದೊಡ್ಡ ದೊಡ್ಡ ಆಸೆಗಳಿವೆ, ಅವುಗಳನ್ನು ತ್ಯಜಿಸಬೇಕು. ನನಗೆ ಯಾವುದೇ ಇಚ್ಛೆ ಇಲ್ಲ. ಶಿವತಂದೆ ಸಿಕ್ಕ ಮೇಲೆ ಎಲ್ಲವೂ ಸಿಕ್ಕಿತು. ನಾನು ಸಂಪನ್ನನಾದೆ. ಶಿವತಂದೆ ನನ್ನ ಜೋಳಿಗೆಯನ್ನು ತುಂಬಿದರು. ಶಿವತಂದೆಯೇ ನನ್ನ ಜಗತ್ತು ಎಂಬ ಭಾವನೆ ಮತ್ತು ನಿಶ್ಚಯವಿರಬೇಕು. ಈ ಎಲ್ಲ ಮಾತುಗಳನ್ನು ಶಿವತಂದೆಯು ನಮಗೆ ತಿಳಿಸಿದ್ದಾರೆ. ನಮ್ಮ ಖಿನ್ನತೆಯ ದಿನಗಳು ಸಮಾಪ್ತಿಯಾದವು ಎನ್ನುವುದು ನಮ್ಮ ಸ್ಮೃತಿಯಲ್ಲಿ ಇರಬೇಕಾಗಿದೆ. ಈ ರೀತಿಯಾಗಿ ನಾವು ಈ ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ಈ ಸಂಗಮ ಯುಗವನ್ನು, ಇದು ಏನಾಗಿದೆ, ಇದು ನಮ್ಮ ಪುರುಷಾರ್ಥದ ಯುಗವಾಗಿದೆ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಈ ಸಮಯವನ್ನು ನಾವು ಸದುಪಯೋಗ, ಪರಮಾತ್ಮ ತಂದೆಯ ನೆನಪಿನಲ್ಲಿ ಸದುಪಯೋಗ ಪಡಿಸಿಕೊಳ್ಳಬೇಕಾಗಿದೆ. ಅಚ್ಚ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.